ಅದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು?
ಮೃತ್ಯುಂಜಯ ಶ್ರೀಗಳು
ಮೃತ್ಯುಂಜಯ ಶ್ರೀಗಳನ್ನ
ಅದು ಸರಿ ಅಂತೀರೋ ತಪ್ಪಂತೀರೋ ಅಥವಾ ಏನು ಸಮರ್ಥನೆ ಏನಿದೆ ತಮ್ಮ?
ಅದು
ನೀವು ಸಮಾಜದ ಮುಖಂಡರು ಮತ್ತು ಆ ಮಠದ ಭಕ್ತರು ಹಂಗೆ.
ಅಲ್ಲ, ನಮ್ಮಲ್ಲಿ ಕೂಡ ಏನಾಗಿದೆ, ಎರಡು ಪೀಠಗಳನ್ನು ಸೃಷ್ಟಿ ಮಾಡಿದರು.
ಮೂರು.
ಮೂರನೇದು ಇತ್ತೀಚೆಗೆ ಆಗಿತ್ತು. ಫಸ್ಟಿಗೆ ಆಗಬೇಕಾದಾಗ ಈ ಪಂಚಮಸಾಲಿ ಸಮಾಜ ಇದೊಂದು ಭಾಳ ದೊಡ್ಡ ಸಮಾಜ ಅಂತ ಹೇಳಿ ನಮ್ಮ ಈ ಸಮಾಜಕ್ಕೆ ಒಬ್ಬರೇ ಗುರುಗಳಾದರು ಅಂತಂದ್ರೆ, ಅವಾಗ ಏನಿತ್ತು ಅಂತಂದ್ರೆ ಈ ಒಂದು ಹರಿಹರದೊಳಗೆ ಏನು ಪೀಠ ಸ್ಥಾಪನೆ ಮಾಡಬೇಕಾಗಿತ್ತು, ಅದು ಒಂದೇ ಪೀಠ.
ಸರ್, ಈ ಕಡೆ ಕ್ಯಾಮ್ರಾ ಬಿಡು.
ಆದ್ರೆ ನಾ ಆಗಲೇ ಕೆಲವೊಂದು ಸಂದರ್ಭದೊಳಗೆ ಹೇಳಿದ್ದೀನಿ, ಕೂಡಲ ಸಂಗಮ ಪೀಠ ಇದು ನಮ್ಮ ಸಮಾಜದೊಳಗೆ ಅನ್ಕಾನ್ಸ್ಟಿಟ್ಯೂಷನಲ್ ಪೀಠ ಆಯ್ತದು. ಯಾಕಂದ್ರೆ ಅದರೊಳಗೆ ಒಂದು ಸೆಕ್ಷನ್ ಏನು ಮಾಡಿಬಿಟ್ರು ಅಂತಂದ್ರೆ, ಕೂಡಲ ಸಂಗಮದೊಳಗೆ ಈ ಒಂದು ಜಯಮೃತ್ಯುಂಜಯ ಸ್ವಾಮೀಜಿಗಳನ್ನು ಪೀಠದ ಒಂದು ಮುಖ್ಯಸ್ಥರಂತ ಹೇಳಿ ಮಾಡಿ ಡಿಕ್ಲೇರ್ ಮಾಡ್ಕೊಂಡ್ಬಿಟ್ರು. ಆದರೆ ಇವತ್ತು ಅದು ಗೊಂದಲ ಇದು ಕೂಡ ಎದಕ್ಕಾಯಿತು ಅಂತಂದ್ರೆ ಸಮಾಜ ಒಡೆಯುವ ಸಲುವಾಗಿಯೇ ಆಗಿದೆ. ಮತ್ತು ಈಗಾಗಲೇ ಹರಿಹರ ಪೀಠ ಏನು ಕಾನ್ಸ್ಟಿಟ್ಯೂಷನಲ್ಲಿ ನಾವೇನು ಒಪ್ಕೊಳ್ತಕ್ಕಂಥ ಪೀಠ, ಈಗಾಗಲೇ ವಚನಾನಂದ ಶ್ರೀಗಳು ಹೇಳಿದ್ದಾರೆ, ಧರ್ಮ ಅಂದಲ್ಲಿ ಹಿಂದೂ ಅಂಥೇಳಿ ಬರೀರಿ, ಮುಂದೆ ಲಿಂಗಾಯತ್ ಪಂಚಮಸಾಲಿ ಅಂಥೇಳಿ ನೀವು ಬರ್ಕೊಳ್ರಿ ಅಂಥೇಳಿ. ಸೊ ಹೀಗಾಗಿ ಈ ಒಂದು ಸ್ಪಷ್ಟವಾದಂಥ ಸಂದೇಶ ಪಂಚಮಸಾಲಿ ಸಮಾಜದವ್ರಿಗೆ ಎಲ್ಲರಿಗೂ ಹೋಗಿದೆ. ಮತ್ತು ಈ ಕಡೆ ಈ ಜಯಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದೊಳಗೆ ಟು ಎ ಮೀಸಲಾತಿ ಏನು ಹೋರಾಟ ಪ್ರಾರಂಭ ಆಯಿತು, ಅದರೊಳಗೆ ನೀವು ನೋಡ್ತೀರಿ ಯಾರು ಮುಂಚೂಣಿಯಲ್ಲಿದ್ದರು ಅನ್ನೋದನ್ನು. ಹೆಚ್ಚು ಕಡಿಮೆ ಕಾಂಗ್ರೆಸ್ಸಿನವರೇ ಮುಂಚೂಣಿಯೊಳಗಿದ್ರು, ಕಾಶಪ್ಪನವರಾಗಲಿ ಹೆಬ್ಬಾಳ್ಕರ್ವರಾಗಲಿ ಇವರೆಲ್ಲ ಇದ್ದರು. ಸೊ ಆದರೆ ಈ ಒಂದು ಹೋರಾಟವನ್ನು ವಿಶೇಷವಾಗಿ ರಾಜಕೀಯವಾಗಿ ತೆಗೆದುಕೊಂಡು ಹೋದಂಥ
ಅಲ್ಲ, ನೀವು ಭಾಳ ದೀರ್ಘ ಹೋಗ್ತಿದ್ದೀರಿ. ಈಗ ಸದ್ಯ ಅವರನ್ನ ತೆಗೆದು ಹಾಕಿದ್ದು ಅಷ್ಟಕ್ಕೆ ಇದು ಮಾಡೋದ್ರೆ ಬೆಟರ್.
ಅಲ್ಲ, ಅದೇ ಅದೇ ಈಗೇನಾಯಿತು, ಅವ್ರವ್ರೊಳಗೆ ಒಂದು ಭಿನ್ನಾಭಿಪ್ರಾಯಗಳು ಮೂಡುದು. ಈಗ ಭಿನ್ನಾಭಿಪ್ರಾಯ ಮೂಡಿದಾಗ ಸ್ವಾಮೀಜಿಗಳು ಒಂದು ಗ್ರೂಪಿಗೆ ಅಟ್ಯಾಚ್ ಆಗಿದ್ದರಿಂದ ಇನ್ನೊಂದು ಗ್ರೂಪ್ ಅತೃಪ್ತಿಯಾಗಿ ಅವ್ರು ಏನು ಮಾಡ್ಯಾರ, ಇವ್ರನ್ನ ಉಚ್ಚಾಟನೆ ಮಾಡ್ಯಾರ. ಇದು ಅವ್ರವ್ರೊಳಗೆ ಆದಂತಹ ಒಂದು ಭಿನ್ನಾಭಿಪ್ರಾಯ, ಅವ್ರವ್ರೊಳಗೆ ಆದಂತಹ ಒಂದು ತಿಕ್ಕಾಟದ ಪರಿಣಾಮವಾಗಿ ಇದು ಆಗಿದೆ.
ಗುಂಪು ಘರ್ಷಣೆ
ಸಮಾಜದ ಮೇಲೆ ಇದೇನು ಬಹಳ ಯಾವುದೇ ರೀತಿಯ ಪರಿಣಾಮ ಬೀರಂಗಿಲ್ಲ.
ಅಲ್ಲ, ಅದು ತೆಗೆದು ಹಾಕಿರೋದು ನೀವು ಒಪ್ಕೊಳ್ತೀರಾ?
ಅದು ಅವ್ರಿಗೆ ಬಿಟ್ಟಿದ್ದದು, ನಾವು ಅದನ್ನೇನು ಸರ್ಟಿಫೈ ಮಾಡ್ಲಿಕ್ಕೆ ಹೋಗುದಿಲ್ಲ.
ಮತ್ತೆ ಇನ್ನೊಂದು ಪೀಠ ಆಗ್ತಿತ್ತಂತಲ್ಲ ಈಗ ಸ್ವಾಮಿಗಳ ನೇತೃತ್ವದಲ್ಲಿ.
ಯಾಕಂದ್ರೆ ಅದು ಮುಂದೆ ನೋಡ್ಬೇಕು, ಏನು ಯಾರು ಅವ್ರಿಗೆ ಸಪೋರ್ಟ್ ಮಾಡಿ ಅದನ್ನು ಇದು ಮಾಡ್ತಾರೋ ಏನೋ. ಅದು ಇವತ್ತು ಅವ್ರ ಸಭೆನೂ ಕರೆದಿದ್ದಾರೆ, ಕೆಲವು ಭಕ್ತರ ಸಭೆ ಕರೆದು ಒಂದು ನಿರ್ಣಯ ತಗೊಳ್ತೀನಿ ಅಂತೇಳಿ.
ನಿಮ್ಮ ಲೋಕಲ್ ಎಮ್ ಎಲ್ ಎ ಅವರು ಮಠ ಮಾಡ್ಲಿಕ್ಕೆಲ್ಲ ಸಿದ್ಧತೆ ಮಾಡಿದ್ದಾರೆ ಅಂತ.
ಬಟ್ ಅವರು ಏನ ಇನ್ನ ಅದು ಸ್ವಾಮೀಜಿಯವರು ಒಂದು ಸ್ಪಷ್ಟತೆ ಕೊಡಬೇಕು, ಅವ್ರೇನು ಹಿಂದುತ್ವ ಪರವಾಗಿ ಅದಾರೋ ಏನಿಲ್ಲೋ ಅಂತಕ್ಕಂಥದ್ದು ಕೂಡ
ಅವ್ರು ಮೊದಲಿಂದ ಹಿಂದುತ್ವದ ಪರ ಇರಲಿಲ್ಲ, ಪ್ರತ್ಯೇಕತೆ ಇದೆ ಅಂತ.
ಇರಲಿಲ್ಲ, ಈಗೂ ಇಲ್ಲ ಅವರು. ಅದಕ್ಕೆ ಹೇಳೋದು ನಾವು ಮುಂದಿನ ದಿನಮಾನಗಳಲ್ಲಿ ಏನಾಗ್ತದ ಅನ್ನೋದು ಅದು ಸ್ಪಷ್ಟತೆ ಏನೂ ಇಲ್ಲ, ಮುಂದೆ ಏನಾಗ್ತದೆ.
ಈಗ ಇದುವರೆಗೆ ನಿಮ್ಮ ಎಲ್ಲ ಚರ್ಚೆ ಕಾರಣ ಅವರೇ ಮೇನ್.
<laughs>
ಆದರೆ ಒಂದಂತರೂ ನಾನು ಭಾಳ ಏನಿದ್ರು ಅವರು ಕಾವಿ ಧರಿಸಿದ ಗುರುಗಳು, ಅಷ್ಟೊಂದು ರೀತಿಯಲ್ಲಿ ಮಾತಾಡೋದು ಒಳ್ಳೇದಲ್ಲ.
ಯಾಕೆ ಸಾಫ್ಟ್ ಆಗಿದ್ದಾರೆ
ಅವ್ ಅವ್ರ ಬಗ್ಗೆ ಹಾಗೆಲ್ಲ ಮಾತಾಡೋದು ಒಳ್ಳೇದಲ್ಲ. ನಾನು ಅವ್ರನ್ನ ಗುರು ಅಂತ ಭಾವ ಭಾವಿಸ್ಕೊಂಡು ಬಂದಿದ್ದೀನಿ. ಅವ್ರ ಬಗ್ಗೆ ಅಪಾರ ಗೌರವ ಅದ. ಅವ್ರ ಬಗ್ಗೆ ಇವತ್ತು ರಾಜಕೀಯ ಹಿನ್ನೆಲೆ ಒಳಗೆ ಅಲ್ಲ, ಆದರೆ
ಅಲ್ಲ, ಅವ್ರ ನಿಲುವುಗಳನ್ನಷ್ಟೇ ಗೌರವ ಎಲ್ಲರಿಗೂ ಇದೆ. ಅವ್ರ ನಿಲುವು ಇತ್ತೀಚೆಗೆ ಬಿಜೆಪಿ ಪಾರ್ ಆಗಿದ್ದಕ್ಕೆ ಅದು ಗೆಟ್ ಔಟ್ ಆದ್ರು ಅಂತ.
ಅದನ್ನೇ ಸರ್, ಆದರೆ ಯಾರೋ ಗುರುಗಳ ನಮ್ಮ ಮೂಗಿನ ನೀರು ಕೇಳಿಲ್ಲ ಅಂತ ಹೇಳಿ ಅಪಮಾನ ಮಾಡೋ ರೀತಿಯೊಳಗೆ ನಡ್ಕೊಳ್ಳೋದು ಒಳ್ಳೇದಲ್ಲ. ಒಂದು ಪೀಠ, ಸಮಾಜದ ಗುರುಗಳು ಭಾಳ ಗೌರವಯುತವಾಗಿ ನಡ್ಕೊಳ್ಬೇಕು. ಬ ಅಭಿಪ್ರಾಯ ಭೇದಗಳು ಏನೇ ಇದ್ರೂ ಕೂಡ ಅದು ಈ ಇಷ್ಟು ವ್ಯಕ್ತಪಡಿಸೋ ರೀತಿಯೊಳಗೆ ಆ ಶಬ್ದಗಳು ನನ್ಗೆ ಯಾಕೋ ಅದು
ಅವ್ರ ಅತಿಯಾದ ರಾಜಕೀಯ ಆಸಕ್ತಿನೇ ಈ ಥರ ಆಯ್ತಾ ಪರಿಸ್ಥಿತಿ ಅಂತ.
ಸೂಕ್ಷ್ಮ ಪರಿಸ್ಥಿತಿಯಲ್ಲಿದೆ.